First day first show.
ಹೌದು, ತುಂಬಾ ಖುಷಿ ಆಗ್ತದೆ. First day first show, first production, first time director madam ಅವರು. ತುಂಬಾ ತುಂಬಾ ಖುಷಿ ಆಗ್ತದೆ. ಆ ನಾವೇನ್ ಅನ್ಕೊಂಡ್ ಸಿನಿಮಾ ಮಾಡಿದ್ವೋ ಅದಕ್ಕೆ ಆ ರಿಯಾಕ್ಷನ್ ಬರ್ಬೇಕಾದ್ರೆ ಥಿಯೇಟರ್ ಒಳಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದ ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಆಡಿಯನ್ಸ್ ರೆಸ್ಪಾನ್ಸ್ ಬಗ್ಗೆ ಹೇಳಿ.
ಹಾ?
ಆಡಿಯನ್ಸ್.
ಅದೇ ನಾನು ಹೇಳ್ತಾ, ನಂಗೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಾವ್ ಏನ್ ಅನ್ಕೊಂಡು ನಾವು ಸಿನಿಮಾ ಮಾಡಿದ್ವೋ ಅದ್ರ ರಿಯಾಕ್ಷನ್ ನೋಡ್ಬೇಕಾದ್ರೆ, ಅದ್ರ ಬಗ್ಗೆ ಜನರು ಬಂದು ಮಾತಾಡ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ. It's a very no first time feeling. ನನಗೆ ಆ, ತುಂಬಾ ಖುಷಿ ಆಗ್ತದೆ.
ಮೊದಲನೇ ಸಿನಿಮಾ, ಮೊದಲನೇ ಸಿನಿಮಾ ಒಂದು ಒಳ್ಳೆ ಸಬ್ಜೆಕ್ಟಿಗೆ ಬಂಡವಾಳ ಹಾಕಿದೆ, ಅದಕ್ಕೆ ಎಷ್ಟು ಖುಷಿ ಇದೆ?
ತುಂಬಾ ತುಂಬಾ ಖುಷಿ ಇದೆ. ಯಾಕಂದ್ರೆ ಆ, ನಮ್ಮ ಎ ಬಿ ಬಿ ಎಸ್ ಸಂಸ್ಥೆಯಲ್ಲಿ ಆ, ಇಂಥ ಒಳ್ಳೊಳ್ಳೆ ಸಿನಿಮಾನೇ, ಆ, ಕೌಟುಂಬಿಕವಾದ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾ, ಇನ್ನೂ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡ್ಬೇಕು ಅನ್ನೋದು ನಮ್ಗೆ ಕನ್ಸಿದೆ. ಅದೆಲ್ಲ ಮೊದಲನೇ ಹೆಜ್ಜೆ ಇದು. ಆ ಮೊದಲನೇ ಹೆಜ್ಜೆಗೆ ನಮಗೆ ಸಿಕ್ಕಿರೋ ಪ್ರತಿಕ್ರಿಯೆಗೆ ನಮಗೆ ಮುಂದಕ್ಕೆ ಇನ್ನೂ ಸಿನಿಮಾಗಳು ಮಾಡೋದಕ್ಕೆ ನಮಗೆ ಹುರಿದುಂಬಿಸಿದೆ.
ರೆಸ್ಪಾನ್ಸ್ ಬೇರೆ ಕಡೆ ಎಲ್ಲ ಯಾವ ತರ ಇದೆ?
ಅದೇ ಈಗ ಇಲ್ಲಿ ನೋಡಿದ್ರೆ ಇವಾಗೆಲ್ಲ ನಾವು ಥಿಯೇಟರ್ ವಿಸಿಟ್ ಹೋಗ್ತಾ ಇದೀವಿ ಈಗ. So excited. ನಿನ್ನೆ ಪ್ರೀಮಿಯರ್ ಶೋ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಇವತ್ತು ಈ, ಆ, ಇಲ್ಲಿ ಆ, ನಮ್ಮ ಮಾಸ್ ಆಡಿಯನ್ಸ್ ಜೊತೆ ನೋಡಿದ್ದು, we are very thrilled. ಈಗ we are going to other theatres. ಇವಾಗ ಬೇರೆ ಥಿಯೇಟರ್ ಹೋಗಿ ನೋಡ್ಬೇಕು. Thank you.
ಮೊದಲನೇ ಮೊದಲನೇ ನಿರ್ದೇಶನ ಏನನ್ಸುತ್ತೆ?
ಯಾ, ತುಂಬಾ ಖುಷಿ ಆಗ್ತಿದೆ. So Just Married finally came to the theatre. So ಎಲ್ರು ಥಿಯೇಟರ್ ಬಂದು ನೋಡಿದ್ರೇನೆ ಆ ಸೌಂಡ್ ಎಕ್ಸ್ಪೀರಿಯನ್ಸ್, ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್, ಕತೆ ಎಲ್ಲಾನು ಇಷ್ಟ ಆಗತ್ತೆ. ಸೊ ನೀವೆಲ್ಲ ನೋಡಿ ನೀವು ಫೀಡ್ಬ್ಯಾಕ್ ಕೊಡ್ಬೇಕು. ನಾವು ಮೂವಿ ಮಾಡಿ ತಂದಿದೀವಿ ಥಿಯೇಟರ್ಗೆ. ಈಗ ನೀವೆಲ್ಲ ನೋಡಿ you have to tell.
ಜನರು
And ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ಸೂರ್ಯ.
Malayalam. Male இது என்னோட ஃபர்ஸ்ட் கன்னடா மூவி தான். I don't know much Kannada. <laughs> Tamil ஓகேவா? தமிழ் ஓகேவா? Okay. It's my first Kannada movie. Like I I really thankful to God that I got a uh, I got a, such a wonderful team to work with in Kannada movies. <laughs> Thank you so much and support us. And it, this is very good family movie. Must watch in theaters. <laughs>
ನೀವೇ ಮಾತಾಡಿ ಸಿನಿಮಾ ಬಗ್ಗೆ.
ಅದೇ ನಮ್ ತಾಯಿ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ನಮ್ ಎ ಬಿ ಬಿ ಎಸ್ ಸಂಸ್ಥಾನದಿಂದ ಜಸ್ಟ್ ಮ್ಯಾರಿಡ್ ಅಂತ ಸಿನ್- ಚಿತ್ರ ಬಂದಿದೆ. ಸೊ ಎಲ್ರು ದಯವಿಟ್ಟು ನಿಮ್ಮ ಇದು ಓ ಟಿ ಟಿ ಕಾಲ ಗೊತ್ತು, ಆದ್ರೂ ನಿಮ್ಮ ಹತ್ ಮನೆದ ಹತ್ ಮನೆಯ ಹತ್ತಿರದಲ್ಲಿರುವ ಥಿಯೇಟರ್ ಥಿಯೇಟರ್ಗಳಲ್ಲಿ ಬಂದು ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಹಾರೈಸಿ.
Yes, actually ಈ ಮೂವಿಯಲ್ಲಿ ನಾನು ಒಂದು ಚಿಕ್ಕ ಒಂದು ರೋಲ್ ಮಾಡಿದ್ದೀನಿ, ಮಿಂಚು ಅಂತ, youngest character of the family, Just Married ಫ್ಯಾಮಿಲಿಯಿಂದ. And ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ನಾನು I'm seeing myself on the screen and ಎಲ್ಲರೂ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಒಂದ್ ಮೆಸೇಜ್ ಹೇಳ್ಬೇಕು, ನಾವೆಲ್ಲರೂ ಲೈಫ್ ಅಲ್ಲಿ ತುಂಬಾ ತಪ್ಪು ಮಾಡ್ತೀವಿ, ಬಟ್ ಆ ತಪ್ಪನ್ನು ಹೇಗ್ ಸರಿ ಮಾಡೋದು, ಟು ಲರ್ನ್ that ಈ ಮೂವಿನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. Thank you.
First day first cinema release ಆಗಿದೆ ಜಸ್ಟ್ ಮ್ಯಾರಿಡ್. ಹೇಗ್ ಅನ್ಸ್ತಿದೆ? ಆಡಿಯನ್ಸ್, ನಿನ್ನೆ ಸೆಲೆಬ್ರಿಟಿ ಶೋ ಆಯ್ತು, ಆಡಿಯನ್ಸ್ ಜೊತೆ ನೋಡಿದೀರಾ, ಯಾವ್ದು ಪಾತ್ರ ಅವ್ರಿಗೆ ಇಷ್ಟ ಆಗ್ತಾ ಇತ್ತು ನೀವು ನೋಡಿದಾಗ?
ಆಕ್ಚುಲಿ ಸೆಲೆಬ್ರಿಟಿ ಶೋ ಅಲ್ಲೂ ನಾನು ಸಿನಿಮಾ ನೋಡಿರ್ಲಿಲ್ಲ ಆ, ನಿನ್ನೆ ಪ್ರೀಮಿಯರ್ ಶೋ ಏನಿತ್ತು ಅದರಲ್ಲಿ. ಬಟ್ ಇವತ್ತು ಆಡಿಯನ್ಸ್ ಜೊತೆ ಕೂತ್ಕೊಂಡು ಫಸ್ಟ್ ಸಿನಿಮಾ ನೋಡಿದ್ ನಾನು. ಅದು ಅದೊಂದು ಆಸೆ ಐತಿ, ಆಸೆ ಇದೆ ಯಾವಾಗ್ಲೂ ಆಡಿಯನ್ಸ್ ಜೊತೆ ಫಸ್ಟ್ ನಾನು ಯಾವ ಸಿನಿಮಾ ಮಾಡಿ ನೋಡ್ಬೇಕು ಅಂತ. ಅದು ಇವತ್ತು ಕೂಡ ಹಂಗೆ ಮಾಡಿದೀನಿ. ಆ ಕಾಮಿಡಿ ಎಲ್ಲ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ ಜನರು. ಅಂಡ್ ಆ ಹ್ಯೂಮರ್, ಆ ಪಂಚ್ಗಳೇನಿದೆ, ಕೌಂಟರ್ಗಳೇನಿದೆ, ಹುಡುಗ ಹುಡುಗಿ ಕೊಡೋದಾಗಿರ್ಬೋದು, ಹುಡುಗಿ ಹುಡುಗನ್ ಕೊಡೋದಾಗಿರ್ಬೋದು, ಅದನ್ನೆಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ. ಅಂಡ್ ಆಕ್ಷನ್ ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ತುಂಬಾ ಖುಷಿ ಇದೆ. ಅಂದ್ರೆ ಆಡಿಯನ್ಸ್ ಅದನ್ನ ಅಕ್ಸೆಪ್ಟ್ ಮಾಡಿರೋದು ತುಂಬಾ ಖುಷಿ.
ತುಂಬಾ ಲಾಂಗ್ ಟೈಮ್ ಆಯ್ತು ನೀವು ಹೀರೋ ಆಗಿ, ತುಂಬಾ ಲಾಂಗ್ ಟೈಮ್ ಆದ್ಮೇಲೆ ಒಂದು ಒಳ್ಳೆ ಪಾತ್ರ ಬಂತು.
ಲಾಂಗ್ ಟೈಮ್ ಅನ್ನೋದಕ್ಕಿಂತಾನು ಫಸ್ಟ್ ಟೈಮ್ ನಾನು ಹೀರೋ ಆಗಿ ಮಾಡ್ತಾ ಇರೋದು ಕನ್ನಡದಲ್ಲಿ. ಬಟ್ ಅದೇ ನಾನು ಎಲ್ಲ ಪ್ರತಿ ಸಲ ಹೇಳಿದೀನಿ, ನನಗೆ ಹೀರೋ ಅನ್ನೋದು ಒಂದು ಪಾತ್ರ, ಚಿಕ್ಕ ಪಿ- ಪಾತ್ರ ಅನ್ನೋದು ಪಾತ್ರ, ಎಲ್ಲದಕ್ಕೂ ನಾನ್ ಕೊಡುವಂತ ಅಟೆನ್ಷನ್ ಒಂದೇ ತರ ಇರುತ್ತೆ. ಆ ಅದ್ರ ನನ್ನನ್ನು ಹೀರೋ ಮಾಡ್ಬೇಕಾ, ವಿಲನ್ ಮಾಡ್ಬೇಕಾ, ಅಥವಾ ಒಂದು ಪಾತ್ರ ಕೊಡ್ಬೇಕಾ ಅನ್ನೋದು ನಿರ್ದೇಶಕರ ಡಿಸಿಷನ್ ಆಗಿರುತ್ತೆ. ಅಂಡ್ ಅದಕ್ಕೆ ಸರಿಯಾಗಿ ನಾವು ನಟನೆ ಮಾಡುವಂತ ಕಲಾವಿದರು. ಸೊ ಕಲಾವಿದನಾಗಿ ಬೆಳಿಬೇಕು ಅಂತ ಬಂದಿದ್ದೀನಿ. ಈ ಸಿನಿಮಾದಲ್ಲಿ ಒಂದೇ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ಯೂಶುವಲಿ ಸಿನಿಮಾ ಮುಗಿದು ಹೊರಗಡೆ ಬಂದಾಗ ಮೇನ್ ಲೀಡ್ಗಳು ಏನಿರ್ತಾರೆ ಅವ್ರ ಹತ್ರನೇ ಜಾಸ್ತಿ ಪ್ರಶ್ನೆಗಳಿರ್ತವೆ, ಅಥವಾ ಅವರೇ ಜಾಸ್ತಿ ಜಸ್ಟಿಫಿಕೇಶನ್ಗಳು ಕೊಡೋದಿರುತ್ತೆ. ಆ ಅವಕಾಶ ಇವತ್ತು ನಂದಾಗಿದೆ.
ಈ ಕಾನ್ಸೆಪ್ಟ್ ಬಗ್ಗೆ ಏನ್ ಹೇಳ್ತೀರಾ ಸರ್? ವಂಶ ವೃಕ್ಷ ತುಂಬಾ ಕಾಪಾಡ್ತೀರಾ ನೀವೆಲ್ಲ.
ಆ ಕಾನ್ಸೆಪ್ಟ್ ಬಗ್ಗೆ ಅದೇ ಕಾನ್ಸೆಪ್ಟ್ ಡೀಟೇಲ್ ಅಂದ್ರೆ ಅದನ್ನ ಯಾವ ರೀತಿ ಗ್ರಹಿಸ್ಕೊಂಡಿರ್ತಾರೆ ನಮ್ಮ ನಿರ್ದೇಶಕರು, ಅದು ಅವ್ರು ಹೇಳ್ಬೇಕು. ಬಟ್ ಆಸ್ ಅ ಹೋಲ್ ಹೇಳೋದಾದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನರ್. ನನಗೂ ಕೂಡ ಅದನ್ನ ಕೆ- ಕತೆ ಕೇಳಿದಾಗ ಫ್ಯಾಮಿಲಿಗೋಸ್ಕರ, ಫ್ಯಾಮಿಲಿ ಫ್ಯಾಮಿಲಿದೇ ಕಥೆಯನ್ನ ಆ, ಕೊಡ್ಬೇಕು ಅಂತ ಹೊರಟಿರುವಂತ ಒಂದು ಆ, ಪ್ರಯತ್ನ ಇತ್ತಿದ್ದು. ಆ ಪ್ರಯತ್ನನ ಅವರು ಅವ್ರ ಬೆಸ್ಟ್ ಅನ್ನ ಕೊಟ್ಟು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ.
ನಿಮ್ ಬ್ಲಡ್ ಅಲ್ಲೇ ಇದೆಯಾ ಏನಾದ್ರು?
ಆ?
ಇಲ್ಲ, ನಿಜವಾದ ಬ್ಲಡ್ ಅಲ್ಲೇ ಇದೆಯಾ?
ನ- ನಮ್ ಬ್ಲಡ್ ಅಲ್ಲಿ ಅದು ಗಂಡ್ ಮಕ್ಳು ಅಂತ ಹೇಳಿದ್ರೆ, ಸೊ ಇವಾಗ ಬ್ಲಡ್ ಅಂತ ಬಂದ್ರೆ ಏನಾಗತ್ತೆ ನೋಡಿ, ಬ್ಲಡ್ ಬ್ಯಾಂಕ್ ಹೋದ್ರೆ ನಿಮ್ಗೆ ಎರಡು ತರದ್ದೇ ಇರ್ಬೇಕು, ಎ ಬಿ ಸಿ ಓ ಅದೆಲ್ಲ ಇರ್ಲೇಬಾರ್ದು. ಗಂಡು ಬ್ಲಡ್ ಹೆಣ್ ಬ್ಲಡ್ ಅಂತ ಪ್ರಶ್ನೆ ಕೇಳ್ತಾರ ನೀವು ಮೂರು ಜನ ಗಂಡು ಬ್ಲಡ್, ಸೊ ಅದ್ ನಮ್ದೆಲ್ಲ ಒಂದೇ ಬ್ಲಡ್. ನಿಮ್ ಬ್ಲಡ್ ಅಲ್ಲಿ ಏನ್ ಓಡ್ತಾ ಇರುತ್ತೆ, ನಮ್ ಬ್ಲಡ್ ಅಲ್ಲೂ ಅದೇ ಓಡ್ತಾ ಇರುತ್ತೆ.
ಫೈನಲಿ ಸಿನಿಮಾ ಚೆನ್ನಾಗಿತ್ತು, ನಿನ್ನೆ ನಾನು ನೋಡಿದೆ, ಚೆನ್ನಾಗಿತ್ತು.
Yes,
All the best. Next ದೊಡ್ಡದಾಗಿ ದೊಡ್ಡ ಹೀರೋ ಆಗಿ ಬೆಳೀರಿ.
thank you so much. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಅಂಡ್ ಸ್ನೇಹ <laughs> ಇದೇ ತರ ಇರ್ಲಿ. ಅಂಡ್ ಎಲ್ಲರೂ ಚೆನ್ನಾಗಿ ಬೆಳೆಯೋಣ, ಜೊತೆಗೆ ಬೆಳೆಯೋಣ. Thank you so much. Thank you.